ಹಾಂ, ಎಲ್ರಿಗೂ ನಮಸ್ಕಾರ. ಮನೆಯಲ್ಲೇ ತಯಾರು ಮಾಡ್ತಾ ಇದ್ದೀನಿ ನೋಡಿ ಇಡ್ಲಿ ರವೆನ. ಇಡ್ಲಿ ರವೆನ ಯಾವ ರೀತಿ ತಯಾರು ಮಾಡ್ತೀನಿ ಅಂತ ಎಲ್ಲ ಮಿಕ್ಸಿಗೆ ಹಾಕ್ತೀವಿ ಏನೋ ಅಂತ ಅಂದ್ಕೊಂಡಿದ್ರೆ ಮಿಕ್ಸರ್ಗೆ ಹಾಕಲ್ಲ ನಾನು. ಇಡ್ಲಿ ರವೆ ಮಾಡಬೇಕಾದ್ರೆ ಒಂದು 2 ಸೇರು ಅಕ್ಕಿನ ತೊಗೊಂಡಿದ್ದೀನಿ, ರೇಷನ್ ಅಕ್ಕಿ. ಚಲೋ ಅಕ್ಕಿ ಬರೋಂಗಿಲ್ಲ ಇವಕ್ಕೆ, ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಯಾವ ರೀತಿ ಇಡ್ಲಿ ರವೆ ನಾನು ತಯಾರು ಮಾಡ್ತೀನಿ ಅಂತ ನೋಡ್ಕೊಳ್ಳಿ. ಈ ಥರ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಇಡ್ಲಿ ಬರ್ತವೆ ನೋಡಿ. ನಾನು ಸಣ್ಣಗೆ ಇಡ್ಲಿ ರವೆನ ತಯಾರು ಮಾಡ್ಕೊಳ್ಳೋಕ್ಕೆ 2 ಸೇರು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ರೇಷನ್ ಅಕ್ಕಿ 2 ಸೇರು ಇದರಲ್ಲಿ ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕಿದ್ದೀನಿ. ತುಂಬ ಚೆನ್ನಾಗಿ ತೊಳಿಬೇಕು ಇವನ್ನ. ತೊಳೆದ್ಬಿಟ್ಟು ತುಂಬಾ ಗಲೀಜಿರ್ತಾವೆ. 2-3 ಸಲ ನೀರು ಚೇಂಜ್ ಮಾಡಿಬಿಟ್ಟು, 2 ಸೇರು ತೊಗೊಂಡಿದ್ದೀನಿ. 2-3 ಸಲ ನೀರು ಚೇಂಜ್ ಮಾಡಿಬಿಟ್ಟು ನೋಡಿ ಈ ರೀತಿ 3-4 ಸಲ ನೀರು ಚೇಂಜ್ ಮಾಡಿಬಿಟ್ಟು ಅಕ್ಕಿನ ತೊಳಿಬೇಕು. ನೆನೆಯಕ್ಕೆ ಪನೆಯಕ್ಕೆ ಏನು ಬಿಡೋ ಹಾಗೆ ಇಲ್ಲ, ಹಾಗೆ ತೊಳೆದ್ಬಿಟ್ಟು ನಾನು ನೆನೆಯಕ್ಕೆ ಬಿಟ್ಟಿಲ್ಲ, ಇವಾಗಲೇ ಹಾಕಿದ್ದೀನಿ, ಇವಾಗಲೇ ತೊಳಿತಾ ಇದ್ದೀನಿ. ತಿಕ್ಕಿ ತಿಕ್ಕಿ ತೊಳೆದ್ರೇ ತುಂಬಾ ಕ್ಲೀನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ ಯಾವ ರೀತಿ ವೈಟ್ ಕಲರ್ ಆಗ್ತಾಯಿದೆ. ನಾನು ನೀರು ಚೇಂಜ್ ಮಾಡಿ ಚೇಂಜ್ ಮಾಡಿ ಇವಾಗ ನೀರು ಚೇಂಜ್ ಮಾಡಿಕೊಂಡು ಮತ್ತೆ ನೀರು ಹಾಕ್ತೀನಿ ನೋಡಿ. ನೋಡಿ ಈ ರೀತಿ ನಾನು 3 ಸೇರು ಅಕ್ಕಿನ ತೊಗೊಂಡಿದ್ದೀನಿ. ಒಂದು ಸಲ ತೊಳೆದಿದ್ದೀನಿ, ಇದನ್ನು 3 ಸಲ ತೊಳ್ಕೊಂಡು ಒಣ ಹಾಕೋಬೇಕಾಗತ್ತೆ. ಈಗ ಒಂದು ಸಲ ನೀರು ಚೆಲ್ಕೊಂಬಂದಿದ್ದೀನಿ, ಮತ್ತು ನೀರು ಹಾಕೋತಾ ಇದ್ದೀನಿ. ಎಲ್ಲ ಹೊಲಸೆಲ್ಲ ಹೋಗಬೇಕಲ್ಲ. ನೋಡಿ ಯಾವ ರೀತಿ ವೈಟ್ ಕಲರ್ ಆಗ್ತಾಯಿದೆ. ಎಷ್ಟು ಸಲ ತೊಳೆದ್ರೂ ನಾನು ನೋಡಿ ಅಕ್ಕಿನ ತುಂಬ ಕ್ಲೀನಾಗಿ ತೊಳಿಬೇಕಾಗತ್ತೆ. ನೋಡಿ ಕ್ಲೀನ್ ಆಗ್ತಾಯಿದೆ. ಕಡೆ ಈಗ ಇವನ್ನ ಈ ರೀತಿ ನೀರನ್ನು ಈ ಥರ ಸೋಸ್ಕೊಂಡು ಈ ಥರ ಒಂದು ಬಟ್ಟೆ ಹಾಸಿದ್ದೀನಿ, ಒಣಗಕ್ಕೆ ಬಿಟ್ಬಿಡಬೇಕು. ನಾನು ಎಲ್ಲವನ್ನು ತಗೊಂಡು ಹಾಂ ಚಲೋ ಅಲ್ಲೇ ನೋಡಿ, ಈ ರೀತಿ 1 ಅವರ್ 2 ಅವರ್ ಒಣಗಕ್ಕೆ ಬಿಟ್ಬಿಡಬೇಕು. ನಾನು ಕೆಳಗಡೆ ಒಂದು ಕಾಟನ್ ಬಟ್ಟೆ ಹಾಕಿದ್ದೀನಿ, ಮೇಲೆ ನಂದು ಸೀರೆನ ಹಾಕಿದ್ದೀನಿ. ಇಷ್ಟು ಒಣಗಕ್ಕೆ ಬಿಟ್ಬಿಡೋಣ. ಇದು ಒಣಗಿದ ಮೇಲೆ ರವೆನ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ಇದು ಒಣಗಿದ ಮೇಲೆ ನಿಮಗೆ ಯಾವ ರೀತಿ ಆಗಿರುತ್ತೆ, ಅಕ್ಕಿ ಯಾವ ರೀತಿ ಕಲರ್ ಬಂದಿರ್ತದೆ ವೈಟು ಅಂತ ತೋರಿಸ್ತೀನಿ. ಇವು ಇವಾಗ ಒಣಗ್ಕೊಂಬಿಡಲಿ. ನೋಡಿ, ಈ ರೀತಿ ಒಣಗಕ್ಕೆ ಬಿಟ್ಬಿಟ್ಟಿದ್ದೀನಿ. ಇದೊಂದು 2 ಅವರು ಒಣಗಲಿ, ಆಮೇಲೆ ನಾನು ನಿಮ್ಗೆ ತೋರಿಸ್ತೀನಿ. ನೆಕ್ಸ್ಟು ಈ ನೀರನ್ನು ಏನು ಮಾಡಬೇಕು, ನಿಮಗೆ ಗಿಡಗಳಿದ್ದರೆ, ಪುಟ್ಟ ಪುಟ್ಟ ಪಾಟ್ಗಳಿದ್ದರೆ ಅದಕ್ಕೆ ಹಾಕ್ಕೊಂಬಿಡಿ, ತುಂಬಾ ಪೌಷ್ಟಿಕ ಇರುತ್ತೆ ಅಕ್ಕಿ ತೊಳೆದ ನೀರಲ್ಲಿ. ನಾನಂತೂ ಗಿಡಗಳಿಗೆ ಅವಕ್ಕೆಲ್ಲ ಹಾಕ್ತೀನಿ. ಫ್ರೆಂಡ್ಸ್, ಇಡ್ಲಿ ರವೆಗೆ ಇಷ್ಟೆಲ್ಲ ಅಕ್ಕಿ ನೆನೆದಿದೆ, ಒಣ ಆಗಿದೆ. ಒಂದು 3 ಅವರ್ ಅಕ್ಕಿ ತೊಳೆದು ನೆನೆ ಹಾಕಿ ಒಣ ಹಾಕಿಬಿಟ್ರೆ ಇಡ್ಲಿ ರವೆ ರೆಡಿ ಆಗುತ್ತೆ ನೋಡಿ. ಈಗ ಕಲ್ಲಲ್ಲಿ ಹೊಡೆಯೋಣ. ನ್ಯಾಚುರಲ್ಲಾಗಿ ನಾವು ಬೀಸೋ ಕಲ್ಲಲ್ಲೇ ಹೊಡಿತೀವಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹೊಡಿಬೇಕಾಗತ್ತೆ. ನಾನು ತೋರಿಸ್ತೀನಿ ನೋಡಿ ಇವಾಗ. ತಡಿ ಇಡ್ಲಿ ಕೆಳಗೆ ಹಿಡ್ಕೊ. ನೋಡಿ, ಈ ರೀತಿ ಇಡ್ಲಿ ರವೆ ರೆಡಿ ಆಗುತ್ತೆ. ನಾವು ಸ್ವಲ್ಪ ಸಣ್ಣಗೆ ಹೊಡಿಬೇಕಂದ್ರೆ ಸಣ್ಣಗೆ ಹೊಡಿಬೇಕಾಗತ್ತೆ ನೋಡಿ ಫ್ರೆಂಡ್ಸ್. ನಾನು ಮನೆಯಲ್ಲೇ ತಯಾರು ಮಾಡ್ಕೊತೀನಿ. ಸ್ವಲ್ಪ ಜರಡಿ ಹಿಡ್ಕೊಂಡ್ಬಿಟ್ರೆ ಮುಗಿದೋಯ್ತು ಇಡ್ಲಿ ರವೆ ಮನೆಯಲ್ಲಿ ತಯಾರಿ. ನಿಮಗೆ ಸಣ್ಣಗೆ ಬೇಕಾದರೆ ಸಣ್ಣಗೆ ಹೊಡ್ಕೊಳ್ಳಿ. ಬೀಸೋ ಕಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿ ಇಡ್ಲಿ ರವೆನ ಹೊಡಿತಾ ಇದ್ದೀನಿ.